ಡಾಕ್ಟರ್ ರಾಧಾಕೃಷ್ಣ ಪ್ರೌಢಶಾಲೆ ಮತ್ತು ಸರ್ಕಾರಿ ಶಾಲೆ ಎರಡೋ ಶಾಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಸೈಕಲ್ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳು ನನ್ನ ಮಾರ್ಗದರ್ಶಕರು ಕೋಮಲ್ ನಿರ್ದೇಶಕರು ಜ್ಯೋತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಕಾಡಿನಲ್ಲಿ ನಾಗರಾಜನ್ ಅವರೇ ಮತ್ತು ಅವರವರು ಇದೇ ಭಾಗದಿಂದ ಆರ್ ಸಿ ಮಾದಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥವರು ಮತ್ತು ಇದೇ ಶಾಲೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಪ್ರಕಾಶ್ ರಾಮಚಂದ್ರನ್ ಅವರೇ ಮತ್ತು ನಮ್ಮ ಮುಲ್ಬಾಗಲ್ ಸೆಂಟ್ರಲ್ ರೋಟರಿ ಕ್ಲಬ್ನ ಈ ಸಾಲಿನ ಅಧ್ಯಕ್ಷರು ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಮತ್ತು ನಮ್ಮ ಪ್ರಭವನ್ ರೋಟರಿ ಸೆಂಟ್ರಲ್ ನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುನಾಥ ಅಯ್ಯರ್ ಅವ್ರೆ ಮತ್ತು ನಮ್ಮ ಈ ಭಾಗದ ಹಿರಿಯರು ಮತ್ತು ಹಿರಿಯ ವಕೀಲರು ನಮ್ಮ ರೋಟರಿ ಕ್ಲಬ್ ನ ಸದಸ್ಯರು ಆಗಿರ್ತಕ್ಕಂಥ ಕೆ ಎನ್ ರಾಜನ್ ಅವರೇ ರಾಜ್ಯ ರೋಟರಿ ಮಾಜಿ ಅಧ್ಯಕ್ಷರು ಈ ಭಾಗದಿಂದ ರೋಟರಿ ಸದಸ್ಯರಾಗಿರ್ತಕ್ಕಂಥವ್ರು జ్ మొత్త సదస్సు కూడా స్నేహితురు రోట్రీ ముల్బాల్ సెంట్రల్ రోటరి నమ్మ రమేశారు ఈ సేర్పడి ముస్టూల్ గ్రా పంచాయతీ ఉపాధ్యక్షన్ కూడా ముల్బాల్ సెంట్రల్ రోటరి సదస్యరాగూ ఈ వేదిక ఆశ్లయిత ఎబ్బని గ్రామ పంచాయతీ అధ్యక్షులు ಮತ್ತು ಬೈರೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಬ್ರಿ ಗ್ರಾಮ ಪಂಚಾಯತ್ ಎಲ್ಲಾ ಸದಸ್ಯರು ವೇದಿಕೆಯಲ್ಲಿ ಆಸೆಯರಾಗಿರುವ ಎಲ್ಲ ಹಿರಿಯರು ಮತ್ತು ಮುಖ್ಯವಾಗಿ ನಮ್ಮ ಹಿರಿಯರು ಆಗಿರತಕ್ಕ ಬಿ ನಾಗರಾಜನ್ ಅವರು ಮತ್ತು ಮಾಧ್ಯಮ ಸ್ನೇಹಿತರು ಮುಖ್ಯವಾಗಿ ಶಾಲಾ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರೇ ಮತ್ತು ಪ್ರೌಢಶಾಲೆ ಎರಡೂ ಪ್ರೌಢಶಾಲೆಯ ಶಿಕ್ಷಕ ಮತ್ತು ಶಿಕ್ಷಕ ಬಂದರು ಇದಕ್ಕೆ ಮುಖ್ಯ ಕಾರಣ ನಾನು ಎಲ್ಲಾ ತರದಲ್ಲೂ ಕೂಡ ನಾಗರಾಜನವ್ರಿಗೆ ನಾನು ಅಪೂರ್ವಕ ಧನ್ಯವಾದಗಳನ್ನು ತಿಳಿಸ್ಬೇಕು ಈ ಕಾರ್ಯಕ್ರಮ ನಾವು ಇಲ್ಲಿ ನಡೀಬೇಕು ಅನ್ನೋ ಕಾರಣ ಕಾರಣ ನಾಗರಾಜನವ್ರು ನಾನು ನಾನು ಹೇಳಿದೆ ಅನಾ ಈ ತರ ಗ್ರೂಪ್ ಅಲ್ಲಿ ಸೈಕಲ್ ವಿತರಣೆ ಆಗ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು ನಾನು ಓದಿರ್ತಕ್ಕಂತ ಶಾಲೆ ಎಬ್ನಿ ಅನುದಾನಿತ ರಾಧಾಕೃಷ್ಣ ಪ್ರೌಢ ಶಾಲೆಯಲ್ಲಿ ನಮ್ಮ ಹಳ್ಳಿಯ ವಿದ್ಯಾರ್ಥಿಗಳು ತುಂಬಾ ದೂರದಿಂದ ಬರ್ತಾ ಇದಾರೆ ವಿದ್ಯಾರ್ಥಿನಿಯರು ಅವ್ರಿಗೆ ಅನುಕೂಲ ಆಗುತ್ತೆ ಅಂತಂದ್ರೆ ನಾಗರಾಜನ್ ಅವರು ಒಂದೇ ಮಾತು ಹೇಳಿದ್ದು ಒಂದೇ ಪ್ರೌಢಶಾಲೆಗಲ್ಲ ಸರ್ಕಾರಿ ಶಾಲೆಗಳನ್ನ ಕೂಡ ಜಾಯಿನ್ ಮಾಡ್ಕೊಳ್ಳಿ ಎಷ್ಟೇ ಎಷ್ಟ್ ಜನ ಮಕ್ಕಳಿದ್ರು ಕೂಡ ನೀನ್ ಅದನ್ನ ಹಾಕು ನಾನ್ ಕೂಡ ಸಪೋರ್ಟ್ ಮಾಡ್ತೀನಿ ಆ ಮುಖ್ಯವಾಗಿ ವಿದ್ಯಾರ್ಥಿನಿಯರು ಎಷ್ಟು ಜನ ಇದ್ರು ಏತ್ ಮತ್ತು ನೈನ್ತ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಸಲ್ಬೇಕು ಅಂತ ಹೇಳಿದ್ರು ಅದರ ಸಲುವಾಗಿ ಮತ್ತು ರೋಟರಿ ನಾನು ಸದಸ್ಯನಾಗಬೇಕು ಅಂತ ಕೂಡ ಕಾರಣ ನನ್ನ ನಾಗರಾಜನವರು ಸೇವಾ ಮನೋಭಾವನೆ ಇರತಕ್ಕಂತ ರೋಟರಿ ಕ್ಲಬ್ನಲ್ಲಿ ನಂದು ಸೇವಾ ಭಾವನೆ ಇದೆ ನಿಂದು ಸೇವಾ ಸೇವಾ ಭಾವನೆ ಇದೆ ಅದರಿಂದ ನಿನ್ನಂತವ್ ರೋಟ್ರಿ ಇರಬೇಕು ಅಂತ ಹೇಳಿ ನನ್ನನ್ನು ಕರೆಸಿ ರೋಟ್ರಿ ಸದಸ್ಯನನ್ನಾಗಿ ಮಾಡಿದ್ದು ಕೂಡ ನಾಗರಾಜನ್ ಅವರು ಮತ್ತು ಇತರರು ಕೂಡ ಇದ್ದಾರೆ ನಮ್ಮ ರಮೇಶನ್ ಅವರು ರಾಜನ್ ಅವರು ರವೀಂದ್ರ ಅವರು ನಮ್ಮ ಅಧ್ಯಕ್ಷರು ಸುಮಾರು ಜನ ಇದ್ದಾರೆ ನಮ್ಮ ರೋಟ್ರಿ ಎಲ್ಲಾ ಸದಸ್ಯರು ಕೂಡ ನಾನು ಈ ಮೂಲಕ ನಿಮ್ಮೆಲ್ಲರ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾ ಅದೇ ಸಲುವಾಗಿ ಇದೇ ಇಲ್ಲಿ ಓದಿ ನಾನು ಇಲ್ಲೇ ನಮ್ಮ ಗುರುಗಳು ಕೂಡ ಇದ್ದಾರೆ ಸುಬ್ಬಣ್ಣ ಮಾಸ್ಟ್ರು ನಮ್ಮ ಗುರುಗಳು ಅವರು ಲಾಸ್ಟ್ ಟೈಮ್ ನಿವೃತ್ತಿಯಾಗಿದ್ದಾರೆ ಲಾಸ್ಟ್ ಎರಡು ತಿಂಗಳ ಹಿಂದೆ ಅವರ ನಿವೃತ್ತಿ ಜೀವನ ನಡೆಸ್ತಾ ಇದ್ದಾರೆ ಅವತ್ತಿನ ದಿವಸ ನಾನ್ ಬರ್ಬೇಕಾಗಿತ್ತು ಅವ್ರು ಕರೆದಿದ್ರು ನಾಗರಾಜನ ನಾವು ಎಲ್ಲರೂ ಹೈದರಾಬಾದ್ ಅಲ್ಲಿ ಇದ್ವಿ ಬರಕ್ ಕೂಡ ನಾನು ತುಂಬಾ ಉದಯದ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಏನು ಮಕ್ಕಳ ಪೋಷಕರು ಮತ್ತು ಎಬ್ಬನಿ ಪಂಚಾಯಿತಿಯ ಎಲ್ಲಾ ಮಕ್ಕಳರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಿದ್ದಕ್ಕೆ ನಿಮ್ಗೆಲ್ಲರಿಗೂ ಒಂದ್ಸುತ್ತ ಈ ಅವಕಾಶಕ್ಕೆ ನಿಮ್ಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ